ಅದಕ್ಕೆ ಸುಮನ್ ತರುಣ್ ವ್ಯಾನ್ ಆದ್ರೂ ಬರಲ್ಲ ಆಗ್ತಾರೆ, ಯಾಕಂದ್ರೆ ಅವ್ರಿಬ್ರು ನಿಂತಿಂದ.
ಪಾಪ
ಇಲ್ಲಿ ಮುಖಂಡ್ರೆಲ್ಲ ಎಂತ ಮಾಡ್ತಾರೆ?
ಹಿಂಗೆ ಮಾಡಿ ಮಸಾಲೆ ದೋಸೆ ಮಾಡ್ಬೇಕು. ಆವಾಗ ಗರಿ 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 ಮಾಡ್ತಾರೆ ಗೊತ್ತಾ?
ರೊಟ್ಟಿ
ಈ ಥರ ದೋಸೆ ಹಿಟ್ಟು ಥರ ಮಾಡಿಬಿಟ್ಟು ಹಂಚಿಗೆ ಹಾಕ್ತಾರೆ. ಬಳಿ ಮಸಾಲ ದೋಸೆ ರೆಡಿ.
ಹೊರಟ್ವಿ. ಕಾರ್ ಈಗ ಬಂತು, ಮೂರು ಗಂಟೆ ಆಯಿತು, ಇಷ್ಟೊತ್ತಿಗೆ ಬಂತು. ಶ್ರೇಯು ಅವ್ರ ಅಮ್ಮಮ್ಮನ ಹತ್ರ, ಅಮ್ಮಮ್ಮ ನಂಗೆ ನೂರು ರೂಪಾಯಿ ಕೊಡಿ ಅಂತೇನೋ ತಿನ್ನೋದಕ್ಕಂತೆ, ಕೊಡ್ತೀನಿ ಬಾ ಅಂದ್ರೆ ಇಲ್ಲ ಅಂತೆ, ಅಮ್ಮಮ್ಮನೇ ನೂರು ರೂಪಾಯಿ ಕೊಡ್ಬೇಕಂತೆ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಮತ್ತೊಂದು ಹಳ್ಳಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವ್ಲಾಗ್ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಈ ಹೂವಿನ ಗಿಡಗಳ ವಿಡಿಯೋನ ನಾನು ಕೊನೆಗೆ ಹಾಕ್ತೀನಿ. ವಿಡಿಯೋನ ಶುರು ಮಾಡಬೇಕಾಗಿತ್ತು, ಹಾಗಾಗಿ ಆಗಲೇ ಮಾಡ್ಕೊಂಡಿರೋ ವಿಡಿಯೋನ ಇವಾಗಲೇ ಹಾಕ್ತಾ ಇದ್ದೀನಿ. ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ತೋರಿಸ್ತೀನಿ. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರು, ಅಮ್ಮ ಹೂವಿನ ಗಿಡಗಳನ್ನ ಹೇಗೆ ನಡ್ತಾರೆ ಅಂತ. ಇನ್ನೊಂದಿನ ಯಾವತ್ತಾದರೂ ವೀಡಿಯೋನ ಮಾಡ್ತೀನಿ ಅದಕ್ಕಾಗಿ ಅಂತಲೇ. ಅಮ್ಮ ಈ ಥರ ಸಣ್ಣ ಸಣ್ಣ ಕವರ್ಗಳಲ್ಲಿ ಎಲ್ಲಿಂದನಾದರೂ ಹೂವಿನ ಗಿಡಗಳನ್ನ ತಂದರೆ ಈ ಥರ ನಟ್ಬಿಟ್ಟು ಅದು ಚೆನ್ನಾಗಿ ಚಿಗುರಿದ ನಂತರ ಪಾಟ್ಗಳಿಗೆ ಹಾಕ್ತಾರೆ.
ನೋಡ್ತೀನಿ, ಆದರೆ ಬರ್ತೀನಿ. ಶ್ರೇಯು ಬಾ ದೊಡ್ಡ ಮನೆಗೆ ಹೋಗೋಣ ಅಂತ. ಶಿಲ್ಪರು ಬಂದಿದ್ರ, ಮಾತಾಡ್ತಾ ಕುತ್ಕೊಂಡ್ವಿ ಸುಮಾರು ಹೊತ್ತು. ಟೈಮು ಹನ್ನೊಂದುವರೆ.
ಹ್ಞೂ.
ನಾನು ಪಾತ್ರೆ ಒಂದು ತೊಳ್ಕೊಟ್ಟೆ, ಅಮ್ಮ ಅವರಿಗೆಲ್ಲ ಟೀ ಮಾಡಿಕೊಟ್ರು. ಚಿಕ್ಕಪ್ಪ ಬಂದು ಕುತ್ಕೊಂಡಿದ್ದಾನೆ. ಆ ಪವನನ್ ಬೈಕಾ ಹೊಡಿಬೋದು, ಆದ್ರೆ ಅದೇನೋ ಆಗೈತಿ ಅಂತಿದ್ದಾನಲ್ಲ, ನೋಡು ನೋಡಿ ಒಯ್.
ಹೌದಾ?
ನಾನು ಅಡ್ಕೆಲೆ ಹಾಕೊಂಡಿದ್ದೀನಿ. ಹಾಂ, ಪವನ್ ಸ್ನಾನಕ್ಕೆ ಹೋದ.
ಹ್ಞೂ
ಚಿಕ್ಕಪ್ಪನ ಅದೇ ಮತ್ತು ಅವರು ದೊಡ್ಡ ಮನೆಗೆ ಹೋಗ್ತೀನಿ ಬರ್ತೀಯಾ ಅಂದ್ರೆ, ನಾನು ಸ್ನಾನ ಆಗಿಲ್ಲಲ್ಲ ಬರೋದಿಲ್ಲ ಅಂದೆ.
ಹ್ಞೂ ಹ್ಞೂ
ನಮ್ಮ ಶ್ರೇಯು ಸ್ನಾನಕ್ಕೆ ಹೊರಟಿದ್ದೆ, ಅಷ್ಟೊತ್ತಿಗೆ ಬಾ ದೊಡ್ಡ ಮನೆಗೆ ಹೋಗೋಣ ಹೋಗೋಣ ಅಂತ.
ಹ್ಞೂ ಹ್ಞೂ ಹ್ಞೂ.
ಅಮ್ಮ ಎಮ್ಮೆ ಕಟ್ಟು ಬರ್ತೀನಿ ಅಂತ ಹೇಳಿದ್ರ. ಚಿಕ್ಕಪ್ಪನ ಇಲ್ಲೇ ಬಿಟ್ಟು ಹೋಗತ್ಲಾಗೆ, ನಾನು ಇರ್ತೀನಿ ಇಲ್ಲೇ ಅನ್ನ. ಅವನಿಲ್ಲೇ ಕುತ್ಕೊಂಡಿದ್ದಾನೆ, ನಾನು ಅವನ ಜೊತೆ ಕುತ್ಕೊಂಡಿದ್ದೀನಿ. ಹೋಗೋಣ ದೊಡ್ಡ ಮನೆಗೆ?
ಏ ಇಲ್ಲಪ್ಪ.
ಬೇಡ,
ಹ್ಞೂ.
ದೊಡ್ಡ ಮನೆಗೆ ಹೋಗೋದು ಬೇಡ ಅಂತ. ಶ್ರೇಯು ನಿನ್ನೆಯಿಂದ ಕರಿತಾಯ್ತು ನನ್ನ.
ನೀವು ಹೋಗಿ ಬರೋ, ಹೋಗು ಹೋಗು ಹೋಗಿ ಬರೋ.
ಕಾಕಾರೆಲ್ಲ ಹಾಂ ಹೋಗ್ತೀನಿ, ಕಾಕಾರೆಲ್ಲ ಬರಕ್ಕೆ ಹೇಳಿದ್ದಾರೆ ಬಾ ಬಾ ಅಂತ.
ನೀನು ನೀನು ನಾನು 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 ಇಲ್ಲಿ ಇರ್ತೀನಿ, ಹೋಗು.
ನೀನು ಅಲ್ಲಿ ಹುಡುಗರು ಇದ್ದ ತಗ, ಮನೇಲಿ ಬಿಟ್ಟು ಹೋಗ್ತೀನಿ ನಿಮ್ಮ ಮನೆಗೆ.
ಇಲ್ಲೇ. ಹಾಂ ಹಾಂ.
ತನು ಆರಾಧ್ಯ ಇದ್ದಾರೆ. ಹ್ಞೂ ಅದೇ ಅಮ್ಮ ಎಮ್ಮೆ ಇದು ಮಾಡಕ್ಕೆ ಹೋಗಿದ್ದಾರಾ, ಅಮ್ಮನ ಕೇಳ್ತೀನಿ ನೋಡೋಣ. ಹೋಗು ಅಂದ್ರೆ ಹೋಗ್ತೀನಿ, ಇಲ್ಲ ಅಂದರೆ ನೆಲ ಒರೆಸಿಲ್ಲ ಅವರು. ಶ್ರೇಯು ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದ, ಹಾಗಾಗಿ ಅಡುಗೆ ಮನೆ ಒಂದು ಒರೆಸಿಲ್ಲ, ಬಾಕಿ ಎಲ್ಲ ಒರೆಸ್ಕೊಂಡಿದ್ದಾರೆ. ಅದೊಂದು ಒರೆಸ್ಕೊಂಡ್ರೆ ಅವ್ರದ್ದು ಕೆಲಸ ಎಲ್ಲ ಆದಂಗೆ ಸ್ನಾನ ಮಾಡ್ಬೇಕು. ನಾನು ಮೆಹಂದಿ ಹಚ್ಕ ಅಂತ ಹೇಳಿದ್ರು. ನನ್ನ ಕೂದಲು ನೋಡಿ ಹೆಂಗಾಗಿದೆ ಅಂತ. ಅವ್ರು ಹಚ್ಕೊಂಡಿದ್ದಾರೆ, ನಾ ಹಚ್ಕೊಂಡಿಲ್ಲ ಮೆಹಂದಿನ. ಓ ಹ್ಞೂ ತಡಿ, ಅಮ್ಮಮ್ಮನ ಕರಿತೀನಿ, ಅಮ್ಮಮ್ಮನ ಕೇಳ್ತೀನಿ. ಸ್ನಾನ ಹಾಕಿಲ್ಲ, ಎರಡೂವರೆ ಬೇರೆ ಹೊರಡಬೇಕು, ನಮ್ಮನೆಯವ್ರದ್ದು ಬೇರೆ ಫೋನು. ಅದಕ್ಕೆ ನಮ್ಮನೆಯವ್ರಿಗೆ ಹೇಳಿದ್ದೀನಿ, ಬರೋ ತನಕ ಮಾತ್ರ ನಿಮ್ಮ ಹವ, ಬಂದ ಮೇಲೆ ಏನು ಶ್ರೇಯು ನಮ್ಮದೇ ಹವ ಅಂತ. ತಡಿ ಬಾಗ್ಲಕ್ಕಂತೀನಿ ಫಸ್ಟ್. ಚೆನ್ನಾಗೈತಾ ಬೈಕು? ಚೆನ್ನಾಗಿಲ್ಲ? ಹಾಂ, ನಮ್ಮದೇ ಚೆನ್ನಾಗ? ಅಲ್ಲಿ ಮನೆ ಹತ್ರ ಹೋಗು. ಹಾಂ,
ಅದಕ್ಕೆ ಸುಮನ್ ತರುಣ್ ವ್ಯಾನ್ ಹತ್ರ ಬರಲ್ಲ ಆಗ್ತಾರೆ, ಯಾಕಂದ್ರೆ ಅವ್ರಿಬ್ರು ನಿಂತಿಂದ
ಪಾಪ
ಅದು ಕೊಟ್ಟಿವಿ ಅಲ್ಲಿ, ಅದು ಬೇಡ ಅಂತ ಪಪ್ಪನಿಗೆ ಇಷ್ಟ ಆಗಿಲ್ಲ ಅಂತ.
ಯಾವ್ದು ಬೇಕ್ರಿ ಪ್ರೇಮ್ ಕಾಕ?
ಇನೋವಾ ಕ್ರೆಸ್ಟ ಬೇಕಂತ ಪಪ್ಪನಿಗೆ.
ಓ.
ಪಪ್ಪನ ಡಿಮ್ಯಾಂಡ್ ಅಲ್ಲ ನಮ್ ಸುಮನ್.
ಊರಿಗೆ ಬಂದರೆ ನಾವೆಲ್ಲರೂ ಸೇರಿದ್ರೆ ಈ ಥರ ಇರುತ್ತೆ ನಮ್ಮ ದಿನಚರಿ. ನಾವೆಲ್ಲ ವಾಪಸ್ ಹೊರಟಿದ್ವಿ, ಅಷ್ಟೊತ್ತಿಗೆ ಜೋರಾಗಿ ಮಳೆ ಬಂತು. ಚಿಕ್ಕಪ್ಪ ಚಿಕ್ಕಮ್ಮನ ಕರಿಯೋಕ್ಕೆ ಅಂತ ಹೇಳಿ ಊರಿಗೆ ಹೋಗ್ತಾ ಇದ್ದ. ಹಾಗೆ ಬಿಟ್ಟು ಹೋಗ್ತೀನಿ ಬನ್ನಿ ಅಂತ ಹೇಳ್ದ. ಒಂದು ಫುಲ್ಲು ಕಾರ್ ಜನ ಕುತ್ಕೊಂಡು ಎಲ್ಲರ ಮನೆ ಹತ್ರನೂ ಇಳಿಸಿ ಹೋದ. ಹಾಗೆಯೇ ಊರಿಗೆ ಬಂದಾಗಿಂದ ಅಮ್ಮನ ಹೂವಿನ ಗಿಡದ ವೀಡಿಯೋ ನಾನು ಮಾಡೇ ಇರಲಿಲ್ಲ. ಇನ್ನೇನು ಹೊರಡೋ ಟೈಮ್ ಬಂತಲ್ವ, ಹಾಗಾಗಿ ಹಳೆ ಮನೆಯಿಂದ ಬಂದ ತಕ್ಷಣ ಸ್ನಾನನೂ ಮಾಡ್ದೇ ಫಸ್ಟು ಹೂವಿನ ಗಿಡಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಡೇರೆ ಗಿಡಗಳನ್ನೆಲ್ಲ ತೆಗೆದಿದ್ದಾರೆ ಅಮ್ಮ, ಯಾಕಂದರೆ ಮಳೆಗಾಲ ಮುಗಿತಾ ಬಂತಲ್ವ, ಮತ್ತು ಹೂವು ಕೂಡ ಬಿಟ್ಟು ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಸೇವಂತಿಗೆ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾನು ಏನು ಮಾತಾಡಲ್ಲ, ಮ್ಯೂಸಿಕ್ ಹಾಕ್ತೀನಿ, ಹಾಗೆ ಹೂವಿನ ಗಿಡಗಳನ್ನ ನೋಡ್ಕೊಂಡು ಬನ್ನಿ.
ಹಾಗೆಯೇ ನಾವು ಹಳೆ ಮನೆಗೆ ಹೋಗಿ ಬರೋಷ್ಟೊತ್ತಿಗೆ ಅಮ್ಮ ಬುಟ್ಟಿನೆಲ್ಲ ಬಳಿದು ಇಟ್ಟಿದ್ರು. ಯಾಕೆ ಅಂತ ಹೇಳಿ ನೋಡೋಣ ಇದು ಕಮೆಂಟಲ್ಲಿ. ಈ ವಿಡಿಯೋ ಕೂಡ ಸದ್ಯದಲ್ಲೇ ಬರುತ್ತೆ. ಆದರೆ ಅದು ಹೇಗೆ ಹೇಗೆ ಮಾಡಿ ವಿಡಿಯೋಗಳನ್ನ ಹಾಕ್ತೀನೋ ನಂಗೆ ಗೊತ್ತಿಲ್ಲ. ಯಾಕಂದರೆ ಶ್ರೇಯು ಬಂದಾಗ ವಿಡಿಯೋಗಳು ತುಂಬ ಇದ್ದಾವೆ. ಈ ವಿಡಿಯೋ ಬರೋಷ್ಟೊತ್ತಿಗೆ ಶ್ರೇಯು ಕೂಡ ಹಾಸ್ಟೆಲ್ಗೆ ಹೋಗಿರ್ತಾನೆ. ಹಾಗಾಗಿ ಮುಂಚೆನೇ ನಾನು ಹೇಳಿಬಿಡ್ತೀನಿ. ಇದು ಭೂಮಿ ಹುಣ್ಣಿಮೆ ಬುಟ್ಟಿ, ಇದಕ್ಕೆ ಚಿತ್ರ ಕೂಡ ಬರೀತಾರೆ ಅಮ್ಮ. ಅದನ್ನು ಕೂಡ ತೋರಿಸ್ತೀನಿ. ಆಫ್ಟರ್ ಬಿಫೋರ್ ಅಂತ ಈ ವಿಡಿಯೋ ಇಟ್ಕೊಂಡು ನಿಮಗೆ ತೋರಿಸ್ತೀನಿ.
ಇವತ್ತು ಸ್ನಾನ ಆಯಿತು ನಂದು, ನೀರು ಕಾದಿರಲಿಲ್ಲ. ಬೆಂಕಿ ಹಾಕ್ತಾನೇ ಇದ್ದೀನಿ ಹಾಕ್ತಾನೇ ಇದ್ದೀನಿ. ಹಂಡೆ ನೀರಾದರೆ ಏನು ಗೊತ್ತಾ, ಬಿಸಿಯಾಗಿದ್ದು ಗೊತ್ತಾಗುತ್ತೆ. ಈ ಗೀಸರಲ್ಲಿ ನೀರು ಬಿಸಿಯಾಗಿದ್ದೇ ಗೊತ್ತಾಗಲ್ಲ. ಅಮ್ಮ ಬೇರೆ ತಲೆ ಸ್ನಾನ ಮಾಡಿದ್ರ, ಅವ್ರದ್ದಾದ್ಮೇಲೆ ನಾನು ಸ್ನಾನ ಮಾಡಿದೆ, ಒಂದೇ ಬಕೆಟ್ ನಂಗೆ ಬಿಸಿ ನೀರು ಬಂದಿದ್ದು. ಆಮೇಲೆ ನಂಗೆ ತಣ್ಣೀರೇ ಬಂತು, ನಂಗೆ ಸ್ನಾನ ಸರಿನೇ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಶ್ರೇಯುಗೆ ಸ್ನಾನ ಮಾಡಬೇಡ ಟೈಮ್. ಶ್ರೇಯು ಸಣ್ಣ ಮಾಡಿ ಮಗನೇ, ಒಂದು ಕಾಲಾಯಿತು. ಊಟ ಮಾಡೇ ಬೇಕಾದ್ರೆ ಸ್ನಾನ ಮಾಡು ಅಂತೇಳಿ ಚೆನ್ನಾಗಿ ಬೆಂಕಿ ಹಾಕ್ತಾಯಿದ್ದೀನಿ. ಕಾಯಿ ಸಿಪ್ಪೆ ಹಾಕಿ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ. ನೀರು ಕಾಯಿಸ್ತಾ ಇದ್ದೀನಿ, ಅವನಿಗೂ ಬಿಸಿ ಬಿಸಿ ನೀರು ಬೇಕಂತೆ. ಅದೇ ಈಗ ಊಟ ಮಾಡಿ ಹೊರಡಬೇಕು. ಊಟ ಹುರುಳಿ ಸಾರಿದೆ, ಅನ್ನ ಮಾಡಿದ್ದಾರೆ. ನನಗೆ ಶ್ರೇಯುಗೆ ಮಸಾಲೆ ದೋಸೆ ಮಾಡಿಕೊಟ್ಟಿದ್ದೀನಿ ಅಂದ್ರಲ್ಲ, ನನಗೂ ಯಾಕೋ ಮಸಾಲೆ ದೋಸೆ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಅಂದೆ. ಅದಕ್ಕೆ ದೋಸೆ ಹಿಟ್ಟಿತ್ತು, ಅದಕ್ಕೇ ನಮ್ಮಮ್ಮ ಪಲ್ಯ ಮಾಡಿ ಚಟ್ನಿನ ನಾನು ಬೆಳಗ್ಗೆ ಜಾಸ್ತಿ ರುಬ್ಬಿದ್ದೆ ಅಲ್ಲ, ಗಟ್ಟಿ ಚಟ್ನಿ ಬೇರೆ ಇಟ್ಟಿದ್ದೆ ಅಲ್ಲ, ದೋಸೆಗಾಗುತ್ತೆ ಅಂತಲೇ ಇಟ್ಟಿದ್ದೆ. ಮಸಾಲೆ ದೋಸೆ ಮಧ್ಯಾಹ್ನದ ಊಟ ಇವತ್ತು ನಮ್ದೆಲ್ಲರದ್ದು. ಶ್ರೇಯು ಸಣ್ಣ ಮಾಡೋ ಮಗನೇ. ನಮ್ಮ ಶ್ರೇಯು ಅಂತೂ ಎಷ್ಟು ದೊಡ್ಡ ಟಿ ವಿ ಇಟ್ಕೊಂತಾನೆ ಅಂದರೆ ಮಾತಾಡಿದ್ದು ಕೇಳಲ್ಲ, ಕರೆದಿದ್ದು ಕೇಳಲ್ಲ, ಏನೂ ಕೇಳಲ್ಲ. ಆಮೇಲೆ ಶ್ರೇಯು ಬಂದಾಗಿಂದ ಮಜ್ಜಿಗೆ ಹದ ಮಾಡಿಕೊಡು ಅಂತ ಹೇಳಿದ್ದಂತೆ, ಮಾಡಿರಲಿಲ್ಲ. ಅದಕ್ಕೆ ಅಮ್ಮ ಮಜ್ಜಿಗೆನೂ ಹದ ಮಾಡಿ ಇಟ್ಟಿದ್ದಾರೆ. ನಮ್ಮದು ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಕುಡ್ದಾ? ಕಮ್ಮಿ ಕುಡಿಯೋ ಮಗ, ಬಸ್ಸಿಗೆ ಹೋಗೋದು, ಬಸ್ಸು ಎಲ್ಲಿ ನಿಲ್ಲಿಸ್ಲಿ ನಿಲ್ಲಿಸ್ರಿ ನಿಲ್ಲಿಸ್ರಿ ಅಂತ ಹೇಳೋಕ್ಕಾಗುತ್ತೆ. ದೋಸೆ ಹಾಂ ನನಗೆ ಬೆಣ್ಣೆ ಊರಿಗೆ ಸ್ವಲ್ಪ ಸಾಕು ಅಂದೆ. ನಾನು ಅವತ್ತು ಒಯ್ದಿದ್ದು ಚೂರು ಇದೆ, ಮತ್ತು ಸದ್ಯದಲ್ಲೇ ಬರೋದಿದೆ. ಹಾಗಾಗಿ ಏನಮ್ಮ ಬಸ್ಸಿಗೆ ಹೋಗೋದು? ಶಿಲ್ಪ ಚಿಕ್ಕಿಯರು ಮಜ್ಜಿಗೆ ಹದ ಮಾಡಿದ್ದಾರೆ. ಅಯ್ಯೋ ಸೋಸ್ಬೇಕಿದ್ದೀನ, ಅಯ್ಯೋ ನಿಂಚೂರು ನೀರು ಹಾಕ್ಬೇಕೇನಲ್ಲಮ್ಮ?
ಅವನಿಗೆ ಬೇಡ.
ಗಟ್ಟಿ ಇಷ್ಟು ಗಟ್ಟಿ ಕುಡಿತಾನಂತ. ನನಗೆ ಮಜ್ಜಿಗೆ ಏನು ಗೊತ್ತಾ, ನೀರು ಮಜ್ಜಿಗೆ ಆದರೆ ನಂಗೆ ಇಷ್ಟ ಆಗುತ್ತೆ. ನಂಗೆ ದಪ್ಪ ಮಜ್ಜಿಗೆ ಚೆನ್ನಾಗಿ ಅನ್ಸಲ್ಲ ಕುಡಿಯೋಕ್ಕೆ. ಇದು ನನಗೆ ಬೆಣ್ಣೆ ಹಿಂಗೆ ಹಾಕ್ಕೊಂಡು ಹೋದರೆ ಅಲ್ಲಿ ತೆಗಿಯೋಕ್ಕೂ ನಂಗೆ ಈಸಿ ಆಗುತ್ತೆ. ಹಾಗಾಗಿ ನಾನು ಬಾಕ್ಸ್ ಗಿಕ್ಸ್ ತರ್ತೀನಿ ಕಾರ್ ಬಂದರೆ. ಈಗ ಬಸ್ಸಿಗೆ ಹೋಗೋದ್ರಿಂದ ಈ ಥರ ಜುಗಾಡು ಮಾಡ್ತಾ ಸ್ಪೆಷಲ್ ಮಧ್ಯಾಹ್ನ ಆಲೂಗಡ್ಡೆ ಪಲ್ಯ, ದೋಸೆ ಹಿಟ್ಟು, ದೋಸೆ ಹೊಯ್ತಿದ್ದಾರೆ ಅಮ್ಮ. ಚಟ್ನಿ ಅಲ್ಲೈತಾ?
ಹಾಂ ಸರಿ.
ಎಂತಕ್ಕ ನಿಂಬೆಹಣ್ಣು
ಇದು ಆಲೂಗಡ್ಡೆ ಪಲ್ಯಕ್ಕೆ ಹಾಕಿ.
ಹಾಕಿಲ್ಲ? ಚಟ್ನಿ ಒಂಚೂರು ಬಿಸಿನೀರು ಹಾಕ್ಬೇಕಮ್ಮ ಅಲ್ಲ?
ಹಾಂ, ಬಿಸಿ ಮಾಡಿ.
ಬಿಸಿ, ಯಾಕಂದರೆ ಚಳಿ ಐತಲ್ಲ, ಬೆಳಗ್ಗೆನೇ ಬೆಣ್ಣೆ ಬಂದುಬಿಟ್ಟಿತ್ತು, ಅದಕ್ಕೆ ಬಿಸಿ ನೀರು ಹಾಕ್ಬೇಕು. ಸರಿ, ಹಿಂಗೆ ಮಾಡಿ ಮಸಾಲೆ ದೋಸೆ ಮಾಡ್ಬೇಕು. ಆವಾಗ ಗರಿ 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 ಆಗುತ್ತೆ ಹಿಂಗೆ ಮಾಡಿದ್ರೆ. ನಮ್ಮ ಹಳೆ ಮನೇಲಿ ಶೋಭಾಂಟಿ ಏನು ಮಾಡ್ತಾರೆ ಅಂದರೆ ಇದನ್ನು ಪೂರ್ತಿ ತೆಗಿತಾರೆ, ತೆಗೆದು ಒಲೆಯಲ್ಲಿ ದೋಸೆ ಮಾಡಿ ಕೊಡ್ತಾರೆ.
ಈ ಸಲ
ಹ್ಞೂ ಚೂರು ದೊಡ್ಡಕ್ಕೆ ಮಾಡಿ. ದೋಸೆಗೆ ಬೆಣ್ಣೆ ಹಚ್ಚಿದ್ರೆ ಏನು ಗೊತ್ತಾ, ಹಂಚು ನೆಕ್ಸ್ಟ್ ಏಳಲ್ಲ. ಆವಾಗ ನೀರಲ್ಲಿ ಹಂಚನ್ನ ತೊಳ್ಕೊಬೇಕು ಒಂದು ಸಲ. ಅಮ್ಮ, ಕೆಲವೊಬ್ಬರೆಲ್ಲ ರೊಟ್ಟಿ ಮಾಡ್ತಾರೆ ಗೊತ್ತಾ, ಈ ಥರ ದೋಸೆ ಹಿಟ್ಟು ಥರ ಮಾಡಿಬಿಟ್ಟು ಹಂಚಿಗೆ ಹಾಕ್ತಾರೆ, ಬಳಿಯ ರೊಟ್ಟಿ ಅಂತ. ನಾನು ನೋಡೇ ಇರಲಿಲ್ಲ. ಸೇಮ್ ದೋಸೆ ಹಂಗೆ ಇರ್ತವೆ, ಅಕ್ಕಿ ಹಿಟ್ಟನ್ನು ಹಿಂಗೆ ಹಿಂಗೆ ಮಾಡ್ಕೊತಾರೆ. ಒಂದೊಂದು ಕಡೆ ಒಂದೊಂದು ಥರ ಅಲ್ಲ. ಇದ್ರ ಮಧ್ಯ ಇಷ್ಟು ಬೆಣ್ಣೆ ಹಚ್ಚಿ, ಇದ್ರ ಮಧ್ಯ ಪಲ್ಯ ಇಟ್ಟು ಅದ್ರ ಮೇಲೆ ಮತ್ತೆ ಬೆಣ್ಣೆ ಹಚ್ಚಿ ಕೊಡ್ಬೇಕಂತೆ ನನ್ನ ಮಗಳಿಗೆ. ಸಾಕಲ್ಲ, ಸ್ವಲ್ಪ ಮಾತ್ರ ಕಲ್ಸ್ಕೊಳ್ಳೋಣ, ನಿಂಗೆ ಸಂಜೆಗೆ ಬೇಕು ಇಡ್ತೀನಿ ಸ್ವಲ್ಪ. ನಮ್ಮ ಮನೇಲಿ
ಬಿಸಿದ್ದಾದ್ರೆ ಹಳಸಲ್ಲ ಏನೋ.
ಹಿಂಗಿದ್ರೆ
ಹ್ಞೂ
ನಾವು ಹಿಂಗೆ ಹಳ್ಳಿಲೆಲ್ಲ ಹಿಂಗೆ ಗಟ್ಟಿ ಚಟ್ನಿ ರುಬ್ಬಿ ಅದನ್ನೇನು ಒಲೆ ಹತ್ರ ಇಡ್ತಾರೆ ಅಲ್ಲ.
ಇಡೋದು ಅಲ್ಲ ಹಾಗೆ ಫ್ರಿಜ್.
ಹಾಂ, ಫ್ರಿಜ್ ಇಲ್ದಿದ್ದವ್ರು ಒಲೆ ಸೈಡಿಗೆ ಇಡೋರಲ್ಲ.
ಹಾಂ, ಹಿಂಗೆ ಒಂಚೂರು.
ಹಾಕ್ಲೇನು ಒಂಚೂರು?
ಹಾಂ, ಸಾಕು.
ಸೀದೋಯ್ತು, ತೆಗಿಲ.
ಹ್ಞೂ, ತಡಿ, ಇದನ್ನು
ಹಾಂ
ತಡಿ ತಡಿ.
ಹಾಂ, ಸೀದಿಲ್ಲ ಸೀದಿಲ್ಲ. ಓ, ಪಲ್ಯ ಜಾಸ್ತಿ ಬೇಕು ಅವನಿಗೆ. ಹ್ಞೂ, ಮಡ್ಚೋದು ಹೇಗೆ ತೋರಿಸ್ತೀನಿ ನೋಡಿ, ಅವನಿಗೆ ಅದೇ ಥರ ಮಡಚಿ ಕೊಡ್ಬೇಕು. ಹಾಂ, ಹಿಂಗೆ ಮಾಡಿ ಹಿಂಗೆ ಮಾಡಿ ಮಡ್ಚಬೇಕು, ಹಿಂಗೆ ಹಾಕ್ಬೇಕು. ಶ್ರೇಯು, ಓಯ್, ಅದಕ್ಕಿನ್ನೂ ಕೆಲಸ ಇದೆ. ಹ್ಞೂ, ಮಸಾಲ ದೋಸೆ ರೆಡಿ. ಯಾರಿಗೆಲ್ಲ ಬೇಕು ಬನ್ನಿ ನಮ್ಮ ಮನೆಗೆ. ನನಗೂ ಎರಡು ದೋಸೆ ಅಮ್ಮ ಇದೇ ಥರದ್ದೇ. ತಗೊಳ ಮಗ, ಓಯ್ ತಗ. ನಮ್ಮ ಶ್ರೇಯುದಪ್ಪ ಜಾನ್ಸು ಅಲ್ಲ ಮಗ. ನೀರು ತರಲಾ? ಹಾಂ, ಬೆಣ್ಣೆ ಬೇಕೇನೊಂಚೂರು?
ನೀನು ಸ್ವಲ್ಪ ಹಾಕೋ, ಬೆಚ್ಚಗೆ ಹೋಗ್ಬೇಡ.
ಬೇಕಾ?
ಸ್ವಲ್ಪ ಹಾಕೋ ಒಂದೇ.
ಹಾಂ, ತಟ್ಟೆಗಾ
ಹಾಂ, ಸ್ವಲ್ಪ ಹಾಕೋ.
ಇಡ್ಲಾ?
ಹ್ಞೂ.
ಹ್ಞೂ, ಮಜ್ಜಿಗೆ ಕುಡಿ ನೀರು ಬದಲು.
ನೀರು ಬೇಕು.
ಅದಕ್ಕೊಂಚೂರು ಬೆಣ್ಣೆ
ಹ್ಞೂ
ಸರಿ, ಭಾಳ ಆಗುತ್ತೆ.
ಹಾಂ, ಸ್ವಲ್ಪ ಹಚ್ಬೇಕಂತ. ಆಯಿತಾ?
ಇಷ್ಟ.
ಹ್ಞೂ, ನಮಗೂ ಆಯ್ತಮ್ಮ.
ಯಾಕೆ ಊರಿಗೆ ಬರೋಕ್ಕೆ ಇಷ್ಟ ಆಗುತ್ತೆ ಹೇಳಿ ಹೆಣ್ಮಕ್ಳಿಗೆ? ಇದಕ್ಕೇನೆ ನೋಡಿ, ನಾ ಹಳೆ ಮನೆಗೆ ಹೋಗಿ ಬರೋಷ್ಟೊತ್ತಿಗೆ ನಾನು ಮಸಾಲೆ ದೋಸೆ ತಿನ್ನಬೇಕು ಅಂದಿದ್ದೆ ಅಲ್ಲ, ಅಮ್ಮ ದೋಸೆ ಹಿಟ್ಟಿತ್ತಲ್ವ, ಅದಕ್ಕೆ ಪಲ್ಯ ಮಾಡಿ ಇಟ್ಟಿದ್ದರು. ಚಟ್ನಿ ಹೆಂಗಿದ್ರು ಬೆಳಗ್ಗೆ ರುಬ್ಬಿದ್ದೇ ಇತ್ತಲ್ವ. ಶ್ರೇಯು ಹಂಗೆ ಹೇಳಿದ್ದು ನೋಡಿ ನನಗೂ ಯಾಕೋ ಗೊತ್ತಿಲ್ಲ ಮಸಾಲೆ ದೋಸೆ ತಿನ್ನಬೇಕು ಅಂತ ತುಂಬ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಜಾಸ್ತಿ ಬೆಣ್ಣೆ ಹಾಕಿ ಅದರಲ್ಲೇ ಬೇಯಿಸಿ ಕೊಟ್ಟಿದ್ದರು. ಯಾರಿಗೆಲ್ಲ ಮಸಾಲೆ ದೋಸೆ ಬೇಕು ಬನ್ನಿ ನಮ್ಮ ಮನೆಗೆ. ನಿಜ ಹೇಳ್ತೀನಿ, ನಮ್ಮ ಮನೆ ಬೆಣ್ಣೆ ಏನಾದರೂ ನೀವು ಯಾರಾದರೂ ರುಚಿ ನೋಡಿದ್ರೆ ನೀವು ಯಾವುದೇ ಬೆಣ್ಣೆನ ತಿನ್ನಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಾವೇ ಅಷ್ಟೇ, ನಾವು ಅಷ್ಟೇ, ನಾನು ನಮ್ಮ ಮನೇಲಿ ಬೆಣ್ಣೆ ಕಡಿದ್ರೂ ನಾನು ಅದನ್ನು ಬೆಣ್ಣೆ ಯಾರೂ ನಮ್ಮ ಮನೇಲಿ ತಿನ್ನಲ್ಲ, ಗ್ರೇವಿಗೆ ಏನಾದರೂ ಹಾಕ್ತೀನಿ.
ಬೆಣ್ಣೆ ಹಾಕ್ತಾರೆ, ಅದಕ್ಕೆ ಟೇಸ್ಟ್ ಆಗುತ್ತೆ.
ನೀನು ಯಾವಾಗ ಇಡ್ಲಿ ವಡೆ ತಿಂತಿ ಅಂತ ಅಂತಿದ್ದಲ್ಲ, ಮೊನ್ನೆ ನೋಡಂಗಂತೂ ದೋಸೆ ತಿನ್ನೆ, ದೋ ಮಸಾಲೆ ದೋಸೆ ತಿನ್ನೆ.
ಹ್ಞೂ ಹ್ಞೂ ಸೆಟ್ಟು ದೋಸೆ ತಿನ್ನೋ.
ಕಡೆಗೆ ಅವ್ರಿದ್ದರು ಬೆಣ್ಣೆ ಹಾಕಿದ್ರೆ, ಇಲ್ಲ ಬೆಣ್ಣೆ ತೆಗೀರಿ ಅನ್ನೆ.
ಹ್ಞೂ ಹ್ಞೂ ಹ್ಞೂ
ಏ ಫ್ರೆಶ್ ಬೆಣ್ಣೆ ಅಂದ್ರು. ಫ್ರೆಶ್ ಬೆಣ್ಣೆ ಅಂದ್ರೆ ನಂಗೆ ಬೇಡ ತೆಗೀರಿ ಅಂದೆ.
ಹ್ಞೂ ಬೇಕಾ?
ಬೇಕಾದ್ರೆ ಇನ್ನೊಂದು ಹೊಯ್ ಕೊಡ್ತಾನೆ ನೋಡಿ ದೋಸೆನ. ಶ್ರೇಯು ಇನ್ನೊಂದು ಹೊಯ್ ಕೊಡ್ತಾನೆ. ಅದು ಭಾರಿ ಅದಾವ ಅದು. ಇಷ್ಟು ಬೆಣ್ಣೆಗೆ ಅವರು ಇದು ಮಾಡ್ತಾರೆ, ಕುದಿಸ್ತಾರೆ ಹಿಂಗೆ.
ಹಾಂ ಹಾಂ
ನಾನು ಅಲ್ಲಿ ನೋಡ್ತಾನಲ್ಲ, ಅಲ್ಲೇ ಹಿಂಗೆ ಕಾ ದೋಸೆ ಒಯ್ತಾರಲ್ಲ, ಬೆಣ್ಣೆ ಹಾಕಿ ಕುದಿಸ್ತಾರೆ ಹಂಗೆ. ಅವು ಹೇಳ್ತಾವ ಕಣೆ, ನಮ್ಮ ಮನೆ ಹಂಚಿ ಯಾಕೆ ಹಂಗೆ ಹೇಳಲ್ಲ?
ಅವ್ರು ನೀರಾಕಿ ಹಿಡೀಲಿ ಗುಡಿಸ್ತಾರೆ, ಕುಡಿಸ್ತಾರಲ್ಲ.
ಹಿಂಗೆ ನಮ್ಮಂಗೆ ಹಿಂಗೆ ಇದಾಗಲ್ಲ, ಹಿಂಗೆ ಬರ್ತಾವ ಅವು.
ಹ್ಞೂ ನೀರಾಕಿ ಹಿಡೀಲಿ ಗುಡಿಸ್ಬೇಕು, ಅವಾಗ ಚೆನ್ನಾಗಿ ಬರ್ತದೆ ದೋಸೆ. ಊಟ ಎಲ್ಲ ಆಯಿತು. ಟೈಮ್ ಬಂದು ಇನ್ನು ಎರಡು ಗಂಟೆ ಆಗಿಲ್ಲ, ಹಾಗಾಗಿ ಎರಡು ಗಂಟೆ ಮೇಲೆ ರೆಡಿ ಆಗೋಣ ಅಂತ. ಶ್ರೇಯು ಆಯಿತಾ ಮಗ?
ಎರಡು ಆಯ್ತು, ಎರಡು ಹತ್ತು,
ನಿಜ
ಎರಡು ಒಂದು ಐವತ್ತೆಂಟು.
ಒಂದದೇ ಎರಡು ಗಂಟೆ ಆಗಿಲ್ಲ, ನಾನು ನೋಡಿದೆ ಎರಡು ಒಂದು ಮುಕ್ಕಾಲು ಆಗಿತ್ತಾಗ್ಲೇ. ಸಣ್ಣ ಮಾಡ ಮಗ, ನನ್ನ ಮಗ ಅಂತೂ ಬಂದಾಗಿಂದ ಅದು ಎಂಥದೋ ಒಂದು ಹಾಡು ಕೇಳ್ತಾ ಇದ್ದಾನೆ, ಅದನ್ನು ಕೇಳಿ ಕೇಳಿ ನನ್ನ ಕಿವಿಯೆಲ್ಲ ತೂತು ಬಿದ್ದು ಹೋಗಿದ್ದಾವೆ. ಹ್ಞೂ ಹಾಂ ಸಾಹೇಬ ಸಾಹೇಬ ಅಂತ ಅಷ್ಟೇ ಅಷ್ಟೇ ಬರೋದು ನಂಗೂ ಕೇಳ್ದಾಗ.
ಅದರಲ್ಲಿ ಒಂದೇ ಹೇಳು, ಒಂದೇ ಹೇಳು. ಮುಂದೆ ಗೊತ್ತಾಗಾರೆ ಕಿವಿ ತುಪ್ಪುದಿಲ್ಲ, ಕೇಳಿ ಏನಾಗಲ್ಲ.
ಹ್ಞೂ ಹತ್ತು ಸಲ ಹತ್ತು ಸಲ ಅಂತೀನಿ, ಬಂದಾಗಿಂದ ಬರೀ ಅದೇ ಹಾಡೇ ಆಗೈತಿ, ಸಣ್ಣ ಮಾಡೋ ಸಣ್ಣ ಮಾಡೋ ಅನ್ನೋದು. ಅದೇ ಈಗ ಎರಡು ಗಂಟೆ ಮೇಲೆ ಹೊರಡೋಣ ಅಂತ ಸುಮ್ಮನಾದೆ.
ಇದು ಇದೇ ಸಾಂಗ್ ಹೇಳು.
ಯಾವುದೋ ಗೊತ್ತಿಲ್ಲ ನನಗೆ. ಜಗಳ ಜಗಳ ಮಾಡ್ತಾನೆ, ಮತ್ತೆ ಏನಾದ್ರು ಹೇಳಿದ್ರೆ ಸಿಟ್ಟು ಮಾಡ್ತಾನೆ. ನನಗೆ ತಣ್ಣಗಿರೋ ನೀರು ಬಂತು, ಶ್ರೇಯು ಒಳ್ಳೆ ಬಿಸಿ ಬಿಸಿ ನೀರು ಬೆಂಕಿ ಚೆನ್ನಾಗಿ ಹಾಕಿದ್ದೆ. ಅವನು ಊಟ ಆದಮೇಲೆ ಸ್ನಾನ ಮಾಡ್ದ. ಊಟ ಆದಮೇಲೆ ಸ್ನಾನ ಮಾಡಬಾರ್ದು, ಊಟದಕ್ಕಿಂಚೆ ಮುಂಚೆ ಸ್ನಾನ ಮಾಡಬೇಕು. ಊರಿಗೆ ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತೈತಿ ಅಲ್ಲ ಮಗ? ಬೇಡ ಅಲ್ಲ ಮಗನೇ, ಎಲ್ಲರೂ ಅದೇ ಅಂತಿದ್ದಾರೆ, ನಾಳೆ ಹೋಗು ನಾಳೆ ಹೋಗು ಅಂತ. ಚಿಕ್ಕಪ್ಪನ ಮನೆಗೆ ಹೋಗಿದ್ನಲ್ಲ, ಚಿಕ್ಕಮ್ಮ ಚಿಕ್ಕಪ್ಪನ ಮಗಳು ಕೂಡ ಅಂದ್ಲು, ನಾಳೆ ಬೆಳಗ್ಗೆ ಏಳು ಗಂಟೆಗೆ ಕಳಿಸ್ತೀನಕ್ಕ, ಇಲ್ಲಿಂದ ಎಲ್ಲ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗ್ಬಿಡು ಅಂತ ಅಂದ್ಲು. ಹ್ಞೂ, ನಾನೇನು ಊರು ಬಿಡಿಸ್ಬೇಕು ಅಂತಿದೀಯಾ ಅಂತ ಅಂದೆ. ಯಾಕಂದರೆ ನಾಳೆ ಶಿಲ್ಪರೆಲ್ಲ ಹೋಗ್ತಾರಾ, ಹಾಗಾಗಿ. ಓಯ್ ಉಣಮ್ಮ, ಏನು ಮತ್ತೆ? ಮಳೆ ಈಗ ಸ್ವಲ್ಪ ಕಮ್ಮಿ ಆಯಿತು. ಹೊರಟ್ವಿ, ಕಾರ್ ಈಗ ಬಂತು. ಮೂರು ಗಂಟೆ ಆಯಿತು, ಇಷ್ಟೊತ್ತಿಗೆ ಬಂತು. ಶ್ರೇಯು ಅವ್ರ ಅಮ್ಮಮ್ಮನ ಹತ್ರ, ಅಮ್ಮಮ್ಮ ನಂಗೆ ನೂರು ರೂಪಾಯಿ ಕೊಡಿ ಅಂತೇನೋ ತಿನ್ನೋದಿಕ್ಕಂತೆ. ಕೊಡ್ತೀನಿ ಬಾ ಅಂದ್ರೆ ಇಲ್ಲ ಅಂತೆ. ಅಮ್ಮಮ್ಮನೇ ನೂರು ರೂಪಾಯಿ ಕೊಡ್ಬೇಕಂತೆ. ಶ್ರೇಯು ಚಿಕ್ಕಿಯರು ಕರೀತಿದಾರೆ ಬಾ, ಇಲ್ಲೇ ಬರುತ್ತೆ ಕಾರು, ಹಾಗಾಗಿ ಇಲ್ಲೇ ಹತ್ತೋಣ ಅಂತ ನಾನು ಎರಡು ಕಾಲಿಗೆ ರೆಡಿಯಾಗಿ ಕುತ್ಕೊಂಡಿದ್ದೆ. ಮತ್ತು ನಮ್ಮಿಂದ ಲೇಟ್ ಆಗೋದು ಬೇಡ ಅಲ್ಲ ಅಂತ ಕಾರ್ ಬರೋದು ಲೇಟ್ ಆಯಿತು, ಹಾಗಾಗಿ ಇದಾಯಿತು. ನಾವೇ ಹೊರಟಿದ್ವಿ ಈಗ ಅವ್ರ ಮನೆಗೆ ಹೋಗೋಣ ಅಂತ, ಅಷ್ಟೊತ್ತಿಗೆ ಕಾರ್ ಬಂತು. ಮಗ ವೈಟ್ ಕಲರ್ ತಗಂತೀಯ ಬ್ಯಾಗು?
ಬಸ್ ಬಸ್ ಕಡೆ.
ಎಂತಕ್ಕೆ? ಹಾಂ, ನೂರು ರೂಪಾಯಿ ಎಂತಕ್ಕೆ?
ಹ್ಞೂ
ಎಂತಕ್ಕೆ ಚಾಕ್ಲೇಟ್ ತಗೊಳಕ?
ಇನ್ನೂರು
ಇನ್ನೂರು ಎಂತಕ್ಕೆ ಮಗ? ಏ ಅಷ್ಟು ಬೇಡ ಮಗನೇ, ನೂರು ರೂಪಾಯಿ ತಗ ಸಾಕು.
ಒಂದು ಟೈಮ್ ಬೇಕು.
ಬೇಡ ಬೇಡ ಮಗನೇ, ಕೊಟ್ಟತ್ತೆ ಈಗ.
ಹ್ಞೂ
ಅವ್ನು ಕೇಳಲ್ಲ, ಯಾವಾಗಾರು ಕೇಳಿದ್ರೆ ಬೇಡ ಅಂತಾನೆ.
ಹಾಂ, ಹೋದ ಸಲ ಐನೂರು ಕೇಳಿ ಕೊಡ್ತಾರೆ.
ಹೌದಾ ಮಗನೇ?
ಏ ಎಲ್ಲಿ ಕೊಟ್ಟಿದ್ವಿ?
ಏ ಐನೂರು ರೂಪಾಯಿ ಕೊಡ.
ಹಾ, ಮಮ್ಮಿ ಜೇಬಿದ್ದು ಅದನ್ನ. ಮಮ್ಮಿ ತಗೊಂಡಿದ್ದು ಅದನ್ನ ಕೊಟ್ಟೆ ಇಲ್ಲ ನಂಗೆ ಇವತ್ತು ತನಕ.
ನಾನು
ನಾನು ಐನೂರು ರೂಪಾಯಿ ಕೊಟ್ಟಿದ್ದೆ.
ಇವತ್ತು ಕೊಡ್ಬೇಕು ತನಕ ಕೊಟ್ಟೆ ಇಲ್ಲ ನಂಗೆ.
ಅಯ್ಯೋ ದೇವ್ರಿ, ಇವರೆಲ್ಲ ಸೇರಿ ನನ್ನ ಮೇಲೆ ಕಳ್ತನದ ಆರೋಪ ಹಾಕ್ತಾ ಇದ್ದಾರೆ.
ಹಾಂ, ನೀ ತಗೊಳ ಬೇಡ, ಐನೂರು ರೂಪಾಯಿ ಇಟ್ಕೊಂಡಿದ್ಯಾ ಅಂತ ಅನ್ಬಿಡು.
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ,
ಇಲ್ಲ, ನಿನ್ ಕೈ ಕೊಟ್ಟದ್ದು ಹೌದು ನಾನು.
ನಂಗೆ ಐನೂರು ರೂಪಾಯಿ ಬೇಕು ನಂಗೆ. ಹಾಂ, ಕೊಟ್ಟಿದ್ದು ಹೌದು, ನಾನು ನಿಂಗೆ ಕೊಟ್ಟಿದ್ದು ಹೌದು ಅಷ್ಟೇ.
ನಂಗೆ ಗೊತ್ತಿಲ್ಲ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ನಂಗೆ ಬೇಕಷ್ಟೇ, ನಂಗೆ ಐನೂರು ರೂಪಾಯಿ ಬೇಕು. ಹೇಳಿ ನನ್ನ ಮಾತು.
ನೋಡಿ ಈಗ ನೋಡಿ, ಎಲ್ಲ ಸೇರಿ ನನ್ನ ಮೇಲೆ ಬಂದಿದೆ.
ವಿಡಿಯೋ ವಿಡಿಯೋ ರೆಕಾರ್ಡ್ ಆಗೈತೆ ನೋಡು,
ಮೊಬೈಲ್
ಹಾಂ, ಅದು
ಸಾಕ್ಷಿ.
ಬೇಡ.
ಹಾಂ,
ಅದು ನಿಂದು, ನಂದು. ಹೌದಾ ಮಗ? ನೋಡಪ್ಪ, ನನಗೆ ಮಾತ್ರ ನೀ ದುಡ್ಡು ಕೊಡಬೇಡ. ಇಲ್ಲೇ ಬರ್ತಾರಂತೆ ಚಿಕ್ಕಿಯರು. ಹಾಂ, ಇಲ್ಲೇ ಬರ್ತಾರಂತೆ. ಈಗ ನೀ ಇನ್ನೂರು ರೂಪಾಯಿ ಮಾತ್ರ ನಂಗೆ ಕೊಡಬೇಡ, ನೀ ಏನಾರು ಮಾಡ್ಕ ಆಯಿತಾ? ನನಗೂ ನಿನಗೂ ಸಂಬಂಧ ಇಲ್ಲ.
ಬ್ಯಾಕ್ ಹೋಯಕ್ಕಾಗತ್ತಾ?
ಆಗತ್ತೆ ಮಗ.
ಹಾಗೆ ಶಿಲ್ಪರು ನಮ್ಮನ್ನ ಹೊಸಬಾಳೆಲ್ಲೇ ಇಳಿಸಿ ಅವರು ಹೋದರು. ಬಸ್ ಸ್ಟ್ಯಾಂಡಿಗೆ ಬಂದು ಕೇಳಿದ್ವಿ, ಮೂರುವರೆಗೆ ಒಂದು ಬಸ್ ಇದೆ ಅಂದರು. ಅದು ಬರೋದು ಡೌಟು ಅಂದರು. ನನಗೆ ಶ್ರೇಯುಗೆ ಹೆದರಿಕೆ ಆಗಿಬಿಡ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಬಸ್ ಕೂಡ ಬಂತು. ಅಲ್ಲೂ ಅಷ್ಟೇ ನಾವೇನು ಹೆಚ್ಚಿಗೆ ಕಾಯಲಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ಫಸ್ಟ್ ಎಲ್ಲಾದರೂ ಬಸ್ಸಿಗೆ ಅಂತ ನಾವು ಕಾದರೆ ನೆಕ್ಸ್ಟು ಅಲ್ಲೇ ಕಾಯೋ ಥರ ಆಗಿಬಿಡುತ್ತೆ. ಹಾಗಾಗಿ ತಕ್ಷಣ ತಕ್ಷಣ ಬಸ್ಸು ಸಿಕ್ಕಿದ್ರೆ ಆರಾಮಾಗಿ ಹೋಗ್ಬೋದು. ಈಗ ಒಂಥರ ಕಾರಲ್ಲಿ ಓಡಾಡೋದ್ಕಿಂತ ಬಸ್ಸಲ್ಲಿ ಓಡಾಡೋದೇ ಒಂಥರ ಅಭ್ಯಾಸ ಆಗಿಬಿಟ್ಟಿದೆ ನಂಗೆ. ಇದೇ ಒಂಥರ ಈಸಿ ಅನ್ನಿಸ್ತಾ ಇದೆ. ಬೆಳಗ್ಗೆನೂ ಆ ಟೈಮಿಗೆ ಬಂದುಬಿಟ್ರೆ ಎಷ್ಟು ಬೇಗ ಊರಿಗೆ ಬರ್ತೀನಿ. ಇಲ್ಲೂ ಅಷ್ಟೇ ಹೊರಡ ತಕ್ಷಣ ಈ ಥರ ಬಸ್ಸು ಎಲ್ಲ ಸಿಕ್ಬಿಟ್ರೆ ನಾವು ಆರಾಮಾಗಿ ಹೋಗ್ಬೋದು. ಬಸ್ಸು ಕೂಡ ಖಾಲಿ ಇತ್ತು, ಆರಾಮಾಗಿ ಹೋದ್ವಿ. ಸಾಗರದಿಂದ ಕೂಡ ಅಷ್ಟೇ ಬಸ್ ಖಾಲಿ ಇತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೂ ಕೂಡ ಫೋನ್ ಮಾಡಿದ್ವಿ ನಾವು. ಅವರು ಬಂದು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದರು. ನಾವು ಊರಿಗೆ ಹೋದಾಗ ಐದೂವರೆ ಆರು ಗಂಟೆ ಆಗಿತ್ತು, ನನಗೂ ನೆನಪಿಲ್ಲ ಇವಾಗ. ನಾಳೆ ವ್ಲಾಗಲ್ಲಿ ಹೇಳಿದ್ರು ಹೇಳ್ಬೋದೇನೋ ಗೊತ್ತಿಲ್ಲ. ಹಾಗೆ ಶ್ರೇಯು ನಾವು ಊರಿಂದ ಬರ್ತಾ ಏನೂ ತಂದಿರಲಿಲ್ಲ ತಿಂಡಿ ಆ ಥರದ್ದು. ಬೆಳಗ್ಗೆ ಕಡುಬು ಮಾಡಿರೋದ್ರಿಂದ ತಿಂಡಿ ಏನೂ ತಂದಿರಲಿಲ್ಲ. ಅಮ್ಮ ಅದೇ ಅಂದರು, ರೊಟ್ಟಿ ಮಾಡಿಕೊಡ್ತೀನಿ ಅಂದರು. ಬೇಡ ಅಮ್ಮ, ನಂಗೆ ಹೊತ್ಕೊಂಡು ಹೋಗೋಕ್ಕೂ ಆಗಲ್ಲ, ಕಾರಾದರೆ ಏನಾದರೂ ತರ್ಬೋದು, ನಾವು ಬಸ್ಸಿಗೆ ಹೋಗೋದ್ರಿಂದ ಬೇಡ ಅಂದೆ. ಹಾಗೆ ಶ್ರೇಯು ವಾಂಗಿಬಾತ್ ಮಾಡಿಕೊಡು ಅಂದ. ಅಂದರೆ ಇದು ವೆಜಿಟೇಬಲ್ ಬಾತ್ ಇದು, ಅದನ್ನು ಮಾಡ್ತಾ ಇದ್ದೀನಿ. ನಂಗೊಬ್ಬರು ಕಮೆಂಟಲ್ಲೂ ಕೂಡ ಹಾಕಿದ್ರು ಶ್ರೇಯುಗೆ ಅದನ್ನು ಮಾಡಿಕೊಡಿ ಅವನಿಗೆ ಇಷ್ಟ ಅಂತ ಹೇಳಿ. ಅದಕ್ಕೇ ಇನ್ನೂ ಏನು ಹೋಗೋದು, ಅವನಿಗೂ ತುಂಬ ದಿನಗಳು ಕಮ್ಮಿ ಇರೋದ್ರಿಂದ ಏನೇನಾಗುತ್ತೋ ಅದನ್ನು ಸಾಧ್ಯವಾದಷ್ಟು ನಾನು ಕೂಡ ಬೇಗ ಬೇಗ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಬಜ್ಜಿ ಮಾಡಿದ್ರು, ನಾನು ಬಿಸಿ ಬಿಸಿಯಾಗಿರೋ ವೆಜಿಟೇಬಲ್ ಬಾತನ್ನ ಮಾಡಿದೆ. ಶ್ರೇಯು ಪ್ರಕಾರ ಇದು ವಾಂಗಿ ಬಾತ್ ತುಂಬ ಚೆನ್ನಾಗಾಗಿತ್ತು. ತುಪ್ಪ ಜಾಸ್ತಿ ಹಾಕಿ ಮಾಡಿದ್ದೆ. ಶ್ರೇಯುಗಂತೂ ತುಂಬ ಅಂದರೆ ತುಂಬ ಇಷ್ಟ ಇದು. ಹಾಗೆ ಇದನ್ನು ತಿಂದ್ಬಿಟ್ಟು ಮಲಗಿದ್ವಿ. ಹಾಗೆಯೇ ನಾಳೆ ವ್ಲಾಗಲ್ಲಿ ಒಂದು ಸರ್ಪ್ರೈಸ್ ಇದೆ, ಯಾರೋ ಬರ್ತಾ ಇದ್ದಾರೆ, ಯಾರು ಅಂತ ನನಗೆ ಕಮೆಂಟಲ್ಲಿ ಹೇಳಿ ನೋಡೋಣ. ಹೇಳಿದ್ದೀನಿ ಅನಿಸುತ್ತೆ, ನನಗೂ ಮರ್ತೋಗ್ಬಿಟ್ಟಿದೆ. ನಿಮ್ಗೆ ಯಾರಿಗಾದರೂ ನೆನಪಿದ್ದರೆ ಕಮೆಂಟಲ್ಲಿ ಹೇಳಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಳ್ಳಿ ಸಿರೀಸ್ ವ್ಲಾಗ್ ಇಲ್ಲಿಗೆ ಮುಗೀತು. ಹಾಗೆಯೇ ನಾನು ಸ್ವಲ್ಪ ದಿನದಲ್ಲಿ ಮತ್ತೆ ವ್ಲಾಗ್ ಬರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.